ಸ್ನೇಹಿತರೆ, 13ನೇ ಶತಮಾನದಲ್ಲಿ ಕೊನಾರ್ಕ್ನಲ್ಲಿ ನಿರ್ಮಿಸಲಾಗಿರುವ ಈ ಸೂರ್ಯ ದೇವಾಲಯ ಬಹಳ ಪ್ರಸಿದ್ಧವಾದ ಸ್ಮಾರಕ. ಅದರ ರಚನೆ ಸೂರ್ಯದೇವರ ರಥವನ್ನೇ ಪ್ರತಿನಿಧಿಸುತ್ತೆ ಎಂಬ ಕಾರಣದಿಂದ ಇದು ಬಹಳ ಮಹತ್ವವುಳ್ಳದ್ದು. ರಥವನ್ನು 6 ಕುದುರೆಗಳ ಗುಂಪಿನಿಂದ ಎಳೆಯಲಾಗುತ್ತೆ. 24 ಚಕ್ರಗಳನ್ನು ಸುಂದರವಾಗಿ ಚಿಹ್ನೆಗಳೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಇದು ಬಂಗಾಳ ಕೊಲ್ಲಿಯ ದಡದಲ್ಲಿದೆ. ಪ್ರತಿದಿನ ಸೂರ್ಯನ ಕಿರಣಗಳಲ್ಲಿ ಸ್ನಾನ ಮಾಡುವುದನ್ನು ಕಾಣಬಹುದು. ಅಂದರೆ ಈ ರಥಕ್ಕೆ ನಿಜ ಸೂರ್ಯನ ಕಿರಣಗಳು ಪ್ರತಿದಿನ ಚುಂಬನವನ್ನು ಕೊಡುತ್ತೆ. ಇದು ಭಾರತದ ಬ್ರಾಹ್ಮಣ ದೇವಾಲಯಗಳಲ್ಲೇ ಅತ್ಯಂತ ಪ್ರಸಿದ್ಧವಾದದ್ದು. ಸೂರ್ಯ ದೇವಸ್ಥಾನ ಧಾರ್ಮಿಕ ಯಾತ್ರಿಕರಲ್ಲಿ ಮಾತ್ರವಲ್ಲದೆ ವಿದ್ಯಾರ್ಥಿಗಳು, ಕಲೆ, ವಾಸ್ತುಶಿಲ್ಪ ಪ್ರಿಯರಲ್ಲಿಯೂ ತುಂಬಾ ಆಕರ್ಷಣೆಯನ್ನು ಉಂಟು ಮಾಡಿದೆ. ಈ ದೇವಾಲಯ ಕಳಿಂಗ ದೇವಾಲಯದ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆ. ಅದರ ಎಲ್ಲ ರೂಪಗಳು ವೈಶಿಷ್ಟ್ಯಗಳನ್ನು ಸುಂದರವಾಗಿ ಪ್ರದರ್ಶಿಸುತ್ತವೆ. ಸುಂದರವಾದ ಕೆತ್ತನೆಗಳು, 3 ಮೀಟರ್ ವ್ಯಾಸವನ್ನು ಹೊಂದಿರುವ ಒಟ್ಟು 24 ಚಕ್ರಗಳಿವೆ. ಚಕ್ರಗಳು ಉತ್ತರ, ದಕ್ಷಿಣ ಬದಿಗಳಲ್ಲಿ ಋತುಗಳು ಮತ್ತು ತಿಂಗಳುಗಳ ಆವರ್ತಕ ಚಕ್ರವನ್ನು ಸೂಚಿಸುವ ಲಕ್ಷಣಗಳನ್ನು ತೋರುತ್ತವೆ. ಪೀಠದ ಮೇಲೆ ಪ್ರತಿಯೊಂದು ಚಕ್ರಗಳ ನಡುವೆ ಸಿಂಹಗಳು, ನರ್ತಕರು, ಸಂಗೀತಗಾರರು, ಕಾಮ ಪ್ರಚೋದಕ ಗುಂಪುಗಳ ಉಬ್ಬುಗಳನ್ನು ಕೂಡ ಕಾಣಬಹುದು. ಸೂರ್ಯ ದೇವಸ್ಥಾನ ಅನೇಕ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಒಂದು ವೈಶಿಷ್ಟ್ಯವನ್ನು ಹೊಂದಿದೆ. ಅನೇಕ ಪ್ರಾದೇಶಿಕ ಘಟಕಗಳು ಉತ್ತಮವಾಗಿ ಸಂಘಟಿತವಾಗಿವೆ. ಸೂರ್ಯ ದೇವಸ್ಥಾನ ದೇವರ ವ್ಯಕ್ತಿತ್ವಕ್ಕೆ ಸಂಬಂಧಿಸಪಟ್ಟಿದ್ದು, ಈ ದೇವಾಲಯವನ್ನು ನಿರ್ಮಿಸಲು ತೆಗೆದುಕೊಂಡ ಒಟ್ಟು ಸಮಯ 12 ವರ್ಷಗಳು, ಸುಮಾರು 1200 ಕುಶಲಕರ್ಮಿಗಳು ಎಂಬಂತಹ ಅನೇಕ ಪುರಾಣ ಮತ್ತು ದಂತಕಥೆಗಳು ಸೂರ್ಯ ದೇವಾಲಯ ನಿರ್ಮಾಣಕ್ಕೆ ಸಂಬಂಧಿಸಿವೆ. ಈ ದೇವಸ್ಥಾನ ನಿರ್ಮಾಣದಲ್ಲಿ ಮಾಸ್ಟರ್ ಬಿಲ್ಡರ್ ಬಿಸು ಮೊಹರಾನ ಅವರ ಸಂಪೂರ್ಣ ಭಕ್ತಿಯ ಬಗ್ಗೆ ಮತ್ತು ಜನಪ್ರಿಯ ಕಥೆ ಇದೆ. ಈ ದೇವಸ್ಥಾನವನ್ನು 1984ರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಸೇರಿಸಲಾಗುತ್ತೆ. ಸ್ನೇಹಿತರೆ, ಕೊನಾರ್ಕ್ ಸೂರ್ಯ ದೇವಾಲಯ ಅತ್ಯಂತ ವಿಶಿಷ್ಟವಾದ ಸ್ಥಾನ. ಅಷ್ಟೇ ಅಲ್ಲದೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವುದಕ್ಕೆ ಹೆಮ್ಮೆ ಪಡಬೇಕಾಗಿದೆ. ಧನ್ಯವಾದಗಳು.